ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಅವರು ಮಾಲೂರಿಗೆ ಭೇಟಿಯಾದ ಸಂದರ್ಭದಲ್ಲಿ ಮಾಸ್ತಿಯಿಂದ ಮಾಲೂರಿಗೆ ಜೆಡಿಎಸ್ ಪಕ್ಷದ ನೂರಾರು ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಬೃಹತ್ ಬೈಕ್ ರ್ಯಾಲಿ ನಡೆಸಿ ಅದ್ದೂರಿ ಸ್ವಾಗತ ಕೋರಿದರು. E five ನ್ಯೂಸ್ಗೆ ಸ್ವಾಗತ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ಪುತ್ರ ಹಾಗೂ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಇದೇ ಮೊದಲ ಬಾರಿಗೆ ರಾಜ್ಯದಲ್ಲಿ ಐವತ್ತೆಂಟು ದಿನಗಳ ಬೃಹತ್ ಸಂಘಟನಾ ಪ್ರವಾಸ ನಡೆಸುತ್ತಿದ್ದು, ಜನರೊಂದಿಗೆ ಜನತಾದಳ ಎಂಬ ಧ್ಯೇಯದೊಂದಿಗೆ ನಡೆಸುತ್ತಿರುವ ನಿಖಿಲ್ ಅವರ ಈ ಅಬ್ಬರದ ಸಂಚಾರವು ಪಕ್ಷವನ್ನ ತಳಮಟ್ಟದಿಂದ ಬಲಪಡಿಸುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದೆ. ಅದರ ಅಂಗವಾಗಿ ಕೋಲಾರ ಜಿಲ್ಲೆಯ ಮಾಲೂರಿನಲ್ಲಿ ಜೆಡಿಎಸ್ ಪಕ್ಷದ ಸದಸ್ಯತ್ವ ನೋಂದಣಿ ಅಭಿಯಾನ ಹಾಗೂ ಕಾರ್ಯಕರ್ತರ ಬೃಹತ್ ಸಭೆ ನಡೆಸಿದ ಸಂದರ್ಭದಲ್ಲಿ ಮಾಸ್ತಿಯಿಂದ ಮಾಲೂರಿಗೆ ಜೆಡಿಎಸ್ ಪಕ್ಷದ ನೂರಾರು ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಬೃಹತ್ ಬೈಕ್ ರ್ಯಾಲಿ ನಡೆಸಿ ಅದ್ದೂರಿ ಸ್ವಾಗತ ನೀಡಿದರು. ಈ ಸಂದರ್ಭದಲ್ಲಿ ಮಾಸ್ತಿ ಹೋಬಳಿ ಸಿಕೆ ರಘುನಾಥ್, ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ತುರುಣಿಸಿ ಸೇವಾ ಸಹಕಾರ ಸಂಘದ ನಿರ್ದೇಶಕರು ಜೋನಪ್ಪ ಕೆಎಂ, ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು ರವಿ ಶ್ಯಾಮಶೆಟ್ಟಿಹಳ್ಳಿ, ಜೆಡಿಎಸ್ ಮುಖಂಡರು ತ್ಯಾಗನದೊಡ್ಡಿ ರಘು, ಜೆಡಿಎಸ್ ಯುವ ಮುಖಂಡರು ಮಾಸ್ತಿ ಬಾಲಾಜಿ, ತುರುಣಿಸಿ ಮುನಿರಾಜು, ಮಾಸ್ತಿ ನಂದೀಶ್, ಕೋಳಿ ಹೊಸಹಳ್ಳಿ ಮಂಜು, ತಿಮ್ಮರಾಯಗೌಡ, ಚಿಕ್ಕಬ್ಬಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಸೇರಿದಂತೆ ಇತರರು ಹಾಜರಿದ್ದರು. Vimala Deepak, E five news, Kolar.
ಜನರೊಂದಿಗೆ ಜನತಾದಳ ಕಾರ್ಯಕ್ರಮಕ್ಕೆ ಈ ದಿನ ನಿಖಿಲ್ ಕುಮಾರಸ್ವಾಮಿ ಆಗಮಿಸುತ್ತಿದ್ದಾರೆ. ಆದ್ರಿಂದ ನಾವು ಇಲ್ಲಿಂದ ಸುಮಾರು ಒಂದು ನೂರಾರು ಗಾಡಿಗಳಿಂದ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದೀವಿ ಮಾಸ್ತಿ ಹೋಬಳಿಯಿಂದ.
ನಮ್ಮ ಯುವ ನಾಯಕರಾದಂಥ ರಾಜ್ಯ ಯುವ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರು ಮಾಲೂರಿಗೆ ಆಗಮಿಸಲಿದ್ದಾರೆ. ಅದರಿಂದ ನಾವು ಮಾಸ್ತಿ ಹೋಬಳಿಯಿಂದ ಅವರ ಒಂದು ಆಗಮನಕ್ಕೆ ಸ್ವಾಗತ ಬಯಸಲು ನೂರಾರು ಬೈಕ್ ರ್ಯಾಲಿ ಮುಖಾಂತರವಾಗಿ ಅವ್ರನ್ನೊಂದು ಸ್ವಾಗತ ಬಯಸಿ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋದಕ್ಕೆ ಮಾಸ್ತಿ ಹೋಬಳಿಯಿಂದ ನಾವೀಗ ಜೆ ಡಿ ಎಸ್ ಕಾರ್ಯಕರ್ತರು ಇಲ್ಲಿಂದ ಹೊರಟಿದ್ದೀವಿ. ಎಲ್ರಿಗೂ ನಮಸ್ಕಾರ.